ಗೋವುಗಳ ರಕ್ಷಣೆ ಮಾಡುತ್ತಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆ ಕೇಸು ದಾಖಲಿಸಿದ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ಶಾಸಕ ವೇದವ್ಯಾಸ ಕಾಮತ್. ಈ ನಿರ್ಧಾರ ಸರಿಯಲ್ಲ. ಗೋವುಗಳನ್ನು ರಕ್ಷಣೆ ಮಾಡುತ್ತಿದ್ದವರ ಮೇಲೆ ಗೂಂಡಾ ಕಾಯ್ದೆ ಕೇಸು ದಾಖಲಿಸಲಾಗಿದೆ. ಈ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ಮಂಗಳೂರಿನ ಶಾಸಕ ವೇದವ್ಯಾಸ ಕಾಮತ್.
Karnataka ದ ಕಾಂಗ್ರೆಸ್ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿ ಮತ್ತು ಎಸ್ ಪಿ ಕಚೇರಿಯ ವ್ಯಾಪ್ತಿಯಲ್ಲಿ ಬರುವಂಥ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಗಡಿಪಾರು, ಗೂಂಡಾ ಕಾಯ್ದೆ ಈ ರೀತಿಯ ಕೇಸನ್ನು ದಾಖಲಿಸಿಕೊಂಡು ಅವರು ಮಾಡುವಂಥ ಧರ್ಮದ ಕಾರ್ಯಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಬಯಸ್ತಾ ಇದ್ದಾರೆ. ಇವತ್ತು ಮನೆ ಮನೆಗಳಿಗೆ ನುಗ್ಗಿ ದನವನ್ನು ಕದಿಯುವಂಥ ಕಳ್ಳರಿಗೆ, ಆ ತಲವಾರು ಹಿಡ್ಕೊಂಡು ಬರುವಂಥ ಕಳ್ಳರನ್ನ ವಿರುದ್ಧವಾಗಿ ದನವನ್ನು ರಕ್ಷಿಸುವಂಥ ವ್ಯಕ್ತಿಗಳಿಗೆ ಗೂಂಡಾ ಕಾಯ್ದೆಯನ್ನು ಹಾಕ್ತಾ ಇದ್ದೀರಿ. ಇವತ್ತು ಸರ್ಕಾರ ದನವನ್ನು ರಕ್ಷಿಸಬೇಕಾದಂಥ ಜವಾಬ್ದಾರಿ. ದನ ಅಂತ ಹೇಳಿದ್ರೆ, ನಾವು ಆಕಳು ಅಂತ ಹೇಳಿದ್ರೆ ತಾಯಿಯ ಮೊಲೆಯ ಹಾಲಿನ ನಂತರ ಎಲ್ಲೋ ಒಂದು ಕಡೆ ನಾವು ಸೇವಿಸಿದ್ದ ದನದ ಹಾಲನ್ನು. ದನ ಅಂತ ಹೇಳಿದ್ರೆ ನಮಗೆ ತಾಯಿಯ ಸಮಾನ. ಅಂಥ ತಾಯಿಯನ್ನು ನಮ್ಮ ಮನೆಯಿಂದ ಕದ್ದೊಯ್ಯುವಂಥ ವಾತಾವರಣ ನಿರ್ಮಾಣ ಮಾಡ್ತೀರಿ ಅಂತ ಹೇಳಿದ್ರೆ ಅದನ್ನು ನಾವು ವಿರೋಧಿಸಬಾರ್ದು ಅಂತ ಹೇಳಿದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಏನು ಪ್ರಯೋಜನ ಹೇಳಿ? ಹಾಗಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ, ಅಂಥ ಗೋ ಹಂತಕರ ವಿರುದ್ಧವಾಗಿ, ಗೋರಕ್ಷಕರ ವಿರುದ್ಧ ನೀವು ಗೂಂಡಾ ಕಾಯ್ದೆ, ಗಡಿಪಾರನ್ನು ಮಾಡ್ತಾ ಇದ್ದೀರಿ. ಎಲ್ಲೋ ಒಂದು ಕಡೆ ನಮ್ಮ ಹೆಣ್ಣು ಮಕ್ಕಳನ್ನು ವಂಚಿಸಿ, ಮೋಸದ ಜಾಲೆಗೆ ಸಿಲುಕಿಸಿ, ಏನೋ ಆಮಿಷಗಳನ್ನು ಒಡ್ಡಿ ಅವರನ್ನು ಲವ್ ಜಿಹಾದ್ ಅಂತ ಹೇಳುವಂಥ ಅಥವಾ ಮತಾಂತರ ಅಂತ ಹೇಳುವಂಥ ವ್ಯವಸ್ಥೆಗಳಿಗೆ ಸಿಲುಕಿಸುವಂಥ ಪ್ರಯತ್ನಗಳನ್ನು ಮಾಡುವಂಥ ಪ್ರಯತ್ನಕ್ಕೆ ನಾವು ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸುವಂಥ ದೃಷ್ಟಿಯಲ್ಲಿ ಮಾಡುವಂಥ ಎಲ್ಲ ಕಾರ್ಯಗಳನ್ನು ನೀವು ಅದು ತಪ್ಪು ಅಂತೇಳಿದರೆ ಅಂಥ ವ್ಯಕ್ತಿಗಳಿಗೆ ಹಾಕುವಂಥ ಧೈರ್ಯ ನಿಮಗಿಲ್ಲ. ಗಡಿಪಾರು ಗೂಂಡಾ ಕಾಯ್ದೆ ಮಾಡುವಂಥ ಧೈರ್ಯ ಇಲ್ಲ. ಈ ದೇಶದ, ಈ ಮಣ್ಣಿನ, ಈ ಜಿಲ್ಲೆಯ, ಈ ರಾಜ್ಯದ ನೀರನ್ನು ಸೇವಿಸಿ, ಇಲ್ಲಿ ಊಟ ತಿಂಡಿ ಮಾಡಿ, ಇಲ್ಲಿಯ ಸರ್ಕಾರದ ಎಲ್ಲ ಸವಲತ್ತನ್ನು ಪಡ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಹೇಳ್ತಾರೆ. ಅವತ್ತು ಈ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಧೈರ್ಯ ಸಾಮರ್ಥ್ಯ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಕೇವಲ ಅಲ್ಪಸಂಖ್ಯಾತರಿಗೆ ತಾವು ಎತ್ತಿ ಇಡುವಂಥ ರೀತಿಯಲ್ಲಿ, ಅವರನ್ನು ಹಿಂದೂ ಸಮಾಜದ ವಿರುದ್ಧ ಎತ್ತಿಡುವಂಥ ದೃಷ್ಟಿಯಲ್ಲಿ ಈ ರೀತಿಯ ಚಟುವಟಿಕೆ ಮಾಡ್ತಾ ಈ ನಮ್ಮ ಕಾರ್ಯಕರ್ತರಿಗೆ ಗೂಂಡಾ ಆ್ಯಕ್ಟ್, ಗಡಿಪಾರು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಒಂದು ಗೂಂಡಾ ಕಾಯ್ದೆ ಹಾಕಿದರೆ ನಾವು ಹೆದರಲ್ಲ. ನಮ್ಮ ಪಾರ್ಟಿ, ನಮ್ಮ ಸಂಘಟನೆಯಲ್ಲಿ ಸಾವಿರಾರು ಕಾರ್ಯಕರ್ತರಿದ್ದಾರೆ. ಅದಕ್ಕೆ ಹೆದರಿ ಇವತ್ತು ಸಂಘ ಪರಿವಾರ ಸಂಘ ಪ್ರಾರಂಭ ಆಗಿಲ್ಲ.